ಹಾಯ್ ಹಲೋ ಸ್ನೇಹಿತರೆ, welcome back to my channel. ನಾಳೆ ಶ್ರಾವಣ ಮಾಸದ 4ನೇ ಶುಕ್ರವಾರ. ಹಾಗಾಗಿ ಹಸಿರು ತುಳಸಿಯಿಂದ ಮಾತ್ರವಲ್ಲ, ಒಣ ತುಳಸಿ ಕಡ್ಡಿಯಿಂದಲೂ ಕೂಡ ನಾವು ಲಕ್ಷ್ಮೀ ದೇವಿಯನ್ನು, ಸಂಪತ್ತನ್ನು ಮನೆಗೆ ಆಕರ್ಷಿಸ್ಬೋದು. ಇದು ನಿಮ್ಮ ವ್ಯಾಪಾರ, ಉದ್ಯೋಗ, ವ್ಯವಹಾರದಲ್ಲಿ ಲಾಭವನ್ನು ಕೂಡ ತಂದುಕೊಡುತ್ತೆ. ಇನ್ನು ಒಣ ತುಳಸಿ ಕಡ್ಡಿಯಿಂದ ನಾವು ದೀಪ ಬೆಳಗಿದ್ರೆ ಲಕ್ಷ್ಮಿ ಮನೆಗೆ ಬರ್ತಾಳೆ. ಒಣ ತುಳಸಿ ಕಡ್ಡಿಯಿಂದ ಯಾವ ರೀತಿಯಾಗಿ ದೀಪಾರಾಧನೆ ಮಾಡಬೇಕು, ದೀಪದಲ್ಲಿ ಯಾವ ವಸ್ತುಗಳನ್ನು ಹಾಕಿ ನಾವು ದೀಪವನ್ನು ಹಚ್ಚಬೇಕು, ಯಾವ ಎಲೆಯ ಮೇಲೆ ನಾವು ಮಹಾಲಕ್ಷ್ಮಿಯ ಬೀಜ ಮಂತ್ರವನ್ನು ಬರಿಬೇಕು ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ತುಳಸಿ ಯಾವಾಗಲೂ ವಿಷ್ಣು ಮತ್ತು ಆತನ ಅವತಾರಗಳ ಪೂಜೆಗೆ ಹಾಗೂ ಆತನ ಪತ್ನಿ ಲಕ್ಷ್ಮೀ ದೇವಿಯ ಆರಾಧನೆಯಲ್ಲಿ ತಪ್ಪದೆ ನಾವು ಬಳಸ್ತೀರಿ. ತುಳಸಿಯು ಹಿಂದೂ ಧರ್ಮದ ಪವಿತ್ರ ಗಿಡವಾಗಿದೆ. ತುಳಸಿ ಎಲೆಯನ್ನು, ತುಳಸಿ ಮಂಜರಿಯನ್ನು ಹಾಗೂ ಒಣಗಿದ ತುಳಸಿಯನ್ನು ಪೂಜೆಯಲ್ಲಿ ಬಳಸಲಾಗತ್ತೆ. ತುಳಸಿಯು ದೈವಿಕ ಶಕ್ತಿಯುಳ್ಳ ಸಸ್ಯ ಕೂಡ ಆಗಿದೆ. ಇದನ್ನು ಪೂಜೆಯ ಪೂರ್ಣ ಫಲವನ್ನು ನಿಮಗೆ ನೀಡುತ್ತೆ. ವಿಷ್ಣು ಮತ್ತು ಮಹಾಲಕ್ಷ್ಮಿಗೆ ತುಂಬಾ ಪ್ರಿಯವಾದ ಈ ದೀಪಾರಾಧನೆ, ಅದು ತುಳಸಿ ಕಡ್ಡಿಯಿಂದ ನಾವು ದೀಪಾರಾಧನೆಯನ್ನು ಮಾಡಬೇಕಾಗತ್ತೆ. ಈಗ ಒಣಗಿರುವಂಥ ತುಳಸಿ ಗಿಡ ಇತ್ತು ಅಂದರೆ ಅದನ್ನು ಬಿಸಾಕಕ್ಕೆ ಹೋಗ್ಬೇಡಿ. ಈ ರೀತಿಯಾಗಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಸ್ಟೋರ್ ಮಾಡಿಕೊಂಡು ನೀವು ಅಮಾವಾಸ್ಯೆ, ಹುಣ್ಣಿಮೆ, ಶುಕ್ರವಾರದ ದಿನಗಳಲ್ಲಿ ದೀಪಾರಾಧನೆ ಮಾಡಿದ್ರೆ ಲಕ್ಷ್ಮಿ ಆದಷ್ಟು ಬೇಗ ನಮಗೆ ಸಂಪನ್ನಳಾಗ್ತಾಳೆ. ನಮ್ಮ ಮನೆಯಲ್ಲಿರುವಂಥ ಎಂತಹದ್ದೇ ಹಣದ ಸಮಸ್ಯೆಗಳಿದ್ರೂ ಕೂಡ ಪರಿಹಾರ ಮಾಡ್ತಾಳೆ, ವ್ಯಾಪಾರ ವೃದ್ಧಿ ಆಗುತ್ತೆ. ಇನ್ನು ಇದಕ್ಕೆ ಯಾವೆಲ್ಲ ವಸ್ತುಗಳು ಬೇಕು, ತುಳಸಿ ಕಡ್ಡಿ ಜೊತೆ ಇನ್ನೂ ಯಾವೆಲ್ಲ ವಸ್ತುಗಳು ಬೇಕು ಅನ್ನೋದಾದರೆ, ನಾನಿಲ್ಲಿ ಪಾರಿಜಾತ ಗಿಡದ ಎಲೆಯನ್ನು ತೊಗೊಂಡಿದ್ದೀನಿ. ನೀವಿಲ್ಲಿ ದಾಸವಾಳದ ಗಿಡದ ಎಲೆ ಇದ್ದರೆ ಅದನ್ನು ಕೂಡ ತೊಗೊಬೋದು, ಅಥವಾ ವೀಳ್ಯದ ಎಲೆ ಇದ್ದರೆ ಅದನ್ನು ಕೂಡ ತೊಗೊಬೋದು. ಇಲ್ಲಿ ನಾನು ಶ್ರೀಮ್ ಅನ್ನೋ ಮಹಾಲಕ್ಷ್ಮಿಯ ಬೀಜ ಮಂತ್ರ ಇದು. ಈ ಬೀಜ ಮಂತ್ರವನ್ನು ಬರೀತಾ ಇದ್ದೀನಿ. ಬೀಜ ಮಂತ್ರ ಬರೆಯೋದಕ್ಕೂ ಕೂಡ ಅರಿಶಿನ ಮತ್ತು ಶ್ರೀಗಂಧವನ್ನು ಮಿಕ್ಸ್ ಮಾಡಿಕೊಂಡು ನಾನು ತುಳಸಿ ಕಡ್ಡಿಯಿಂದನೇ ಬರೀತಾ ಇದ್ದೀನಿ. ಅಕಸ್ಮಾತ್ ನಿಮ್ಮ ಮನೆಯಲ್ಲಿ ತುಳಸಿ ಕಡ್ಡಿ ಇರಲಿಲ್ಲ ಅಂದರೆ ದಾಳಂಬ್ರಿ ಕಡ್ಡಿಯಿಂದ ಕೂಡ ಬರೀಬೋದು. ಯಾಕೆಂದರೆ ದಾಳಂಬ್ರಿ ಹಣ್ಣು, ದಾಳಂಬ್ರಿ ಎಲೆ ಹಾಕ್ಬೋದು, ಹೂವು ಹಾಕ್ಬೋದು. ಮಹಾಲಕ್ಷ್ಮಿಗೆ ತುಂಬಾ ಪ್ರಿಯವಾದದ್ದು. ನಾವು ಮಹಾಲಕ್ಷ್ಮಿ ಪೂಜೆಯಲ್ಲಿ ದಾಳಂಬ್ರಿ ಹಣ್ಣಿಟ್ಟರೆ ತುಂಬಾ ಇಷ್ಟ. ಹಾಗಾಗಿ ತುಳಸಿ ಕಡ್ಡಿ ಒಣಗಿರೋದಿಲ್ಲ ಅಂತಂದರೆ ನೀವು ದಾಳಂಬ್ರಿ ಕಡ್ಡಿಯಿಂದ ಕೂಡ ದೀಪಾರಾಧನೆನ ಮಾಡ್ಬೋದು. ಆದಷ್ಟು ತುಳಸಿ ಕಡ್ಡಿಯಿಂದನೇ ದೀಪಾರಾಧನೆ ಮಾಡೋದಕ್ಕೆ ಟ್ರೈ ಮಾಡಿ. ಅಕಸ್ಮಾತ್ ಇರಲಿಲ್ಲ ಅಂದರೆ ದಾಳಂಬ್ರಿ ಕಡ್ಡಿಯಿಂದ ಕೂಡ ನೀವು ದೀಪಾರಾಧನೆನ ಮಾಡ್ಬೋದು. ಇಲ್ಲ ಶ್ರೀಮ್ ಅನ್ನೋ ಬೀಜ ಮಂತ್ರದ ಮೇಲೆ ನಾನು ಸ್ವಲ್ಪ ಅರಿಶಿನ, ಕುಂಕುಮ ಹಾಗೆಯೇ ಅಕ್ಷತೆಯನ್ನು ಹಾಕಿದ್ದೀನಿ. ಹಾಗೆಯೇ ಸುತ್ತಲೂ ನಾನಿಲ್ಲಿ ಹೂಗಳಿಂದ ಅಲಂಕಾರವನ್ನು ಮಾಡ್ಕೊಂಡಿದ್ದೀನಿ. ಇದ್ರ ಮೇಲೆ ಶ್ರೀಮ್ ಅನ್ನೋ ಬೀಜ ಮಂತ್ರದ ಮೇಲೆ ನಾವು ದೀಪವನ್ನು ಇಡಬೇಕಾಗತ್ತೆ. ಯಾವುದಾದ್ರೂ ಪರವಾಗಿಲ್ಲ, ಮಣ್ಣಿನ ದೀಪ, ಹಿತ್ತಾಳೆದು, ತಾಮ್ರದ್ದು, ಬೆಳ್ಳಿದು, ಪಿಂಗಾಣಿದು ಯಾವುದಾದ್ರೂ ಪರವಾಗಿಲ್ಲ ಸ್ನೇಹಿತರೆ. ಇನ್ನು ದೀಪದ ಸೈಜ್ ನೋಡಿಕೊಂಡು ನೀವು ದೀಪ ಎಷ್ಟು ಉದ್ದ ಇದೆ ನೋಡಿಕೊಂಡು ನೀವು ತುಳಸಿ ಕಡ್ಡಿಯನ್ನು ತೊಗೊಬೇಕಾಗತ್ತೆ. ಯಾಕೆಂದರೆ ತುಳಸಿ ಕಡ್ಡಿ ಬೆಂಡಾಗಲ್ಲ, ಸ್ಟ್ರೈಟಾಗಿರುತ್ತೆ. ಅದಕ್ಕೋಸ್ಕರ ನೀವು ದೀಪವನ್ನು ನೋಡಿಕೊಂಡು ತುಳಸಿ ಕಡ್ಡಿಯನ್ನು ತೊಗೊಬೇಕಾಗತ್ತೆ. ಅದ್ರ ಸುತ್ತಲೂ ಈ ರೀತಿಯಾಗಿ ಕಾಟನ್, ಅಂದರೆ ನಾವು ಬತ್ತಿ ಮಾಡೋಕ್ಕೆ ಕಾಟನ್ನ ತೊಗೊತೀರಲ್ಲ, ಆ ಕಾಟನನ್ನು ಈ ರೀತಿಯಾಗಿ ಸುತ್ತಬೇಕಾಗತ್ತೆ. ಅಂದರೆ ಮಧ್ಯದಲ್ಲಿ ನೀವು ತುಳಸಿ ಕಡ್ಡಿಯನ್ನು ಇಟ್ಟು ಅದ್ರ ಸುತ್ತು ಕಾಟನ್ನಿಂದ ಈ ರೀತಿಯಾಗಿ ಬತ್ತಿಯನ್ನಾಗಿ ಮಾಡ್ಕೊಬೇಕಾಗತ್ತೆ. ಆದಷ್ಟು ನೀವು ಇನ್ನೇನು ದೀಪ ಹಚ್ಚುತ್ತೀರಿ ಅನ್ನೋದ್ರಲ್ಲೇ ಒಂದು ಅರ್ಧ ಗಂಟೆ ಮುಂಚೆ ನೀವು ತುಪ್ಪದಲ್ಲಿ ನೆನೆಸಿಟ್ರೆ ತುಂಬ ಚೆನ್ನಾಗಿ ಉರಿಯುತ್ತೆ. ಹಾಗಾಗಿ ನಾನೀಗ ಇನ್ಸ್ಟೆಂಟಾಗಿ ತೋರಿಸ್ತಾ ಇದ್ದೀನಿ. ಯಾಕೆಂತಂದರೆ ಮೊದಲೇ ನಾನು ತುಪ್ಪದಲ್ಲಿ ನೆನೆಸಿಟ್ಟಿರಲಿಲ್ಲ, ನಿಮಗೆ ತೋರಿಸ್ಬೇಕು ಅಂತಲೇ ಈ ರೀತಿಯಾಗಿ ಮಾಡ್ತಾಯಿದ್ದೀನಿ. ನೀವೇನಾದರೂ ಮಾಡ್ತೀನಿ ಅನ್ನೋದಾದರೆ, ಈ ರೀತಿಯಾಗಿ ದೀಪಾರಾಧನೆ ಮಾಡ್ತೀನಿ ಅನ್ನೋದಾದರೆ ಒಂದು ಅರ್ಧ ಗಂಟೆ ನೀವು ತುಪ್ಪದಲ್ಲಿ ನೆನೆಸಿಟ್ಟು ನಂತರ ನೀವು ದೀಪಾರಾಧನೆ ಮಾಡಿದ್ರೆ ಅದು ತುಂಬಾ ಚೆನ್ನಾಗಿ ಉರಿಯುತ್ತೆ. ಈಗ ನೋಡಿ, ಪೂರ್ತಿಯಾಗಿ ನಾನಿಲ್ಲಿ ತುಪ್ಪವನ್ನು ಆ ಬತ್ತಿಗೆ ಪೂರ್ತಿಯಾಗಿ ಹಚ್ಕೊತಾ ಇದ್ದೀನಿ. ಇನ್ನು ದೀಪಕ್ಕೂ ಕೂಡ ಅರಿಶಿನ ಕುಂಕುಮವನ್ನು ಹಚ್ಕೊಂಡು ನಂತರ ಆ ಎಲೆ ಮೇಲೆ ಏನು ಸ್ಟ್ರೀಮ್ ಅಂತ ಬರ್ತಿದ್ನಲ್ಲ ಅದ್ರ ಮೇಲೆ ನಾನು ಇಟ್ಕೊಂಡು ದೀಪಾರಾಧನೆನ ಮಾಡಬೇಕಾಗತ್ತೆ. ಇದನ್ನು ಸಂಜೆ ಗೋಧೂಳಿ ಸಮಯದಲ್ಲೂ ಕೂಡ ಮಾಡ್ಬೋದು, ಅಥವಾ ಬ್ರಾಹ್ಮಿ ಮುಹೂರ್ತದಲ್ಲಿ ನೀವು ಎಲ್ಲ ರೆಡಿ ಮಾಡಿಕೊಂಡು ಬ್ರಾಹ್ಮಿ ಮುಹೂರ್ತದಲ್ಲೂ ಕೂಡ ನೀವು ಮಾಡ್ಬೋದು. ಅದರಲ್ಲೂ ನಾಳೆ ನಮಗೆ ಶ್ರಾವಣ ಮಾಸದ 4ನೇ ಶುಕ್ರವಾರ. ಹಾಗಾಗಿ ಶುಕ್ರವಾರದ ದಿನ ಮಹಾಲಕ್ಷ್ಮಿ ವಿಷ್ಣು ದೇವರನ್ನು ನೆನೆದು, ಅಮ್ಮ ನಮ್ಮ ಮನೆಯಲ್ಲಿ ಸಮೃದ್ಧಿಯಾಗಿರಲಿ, ನಮ್ಮ ಮನೆಯಲ್ಲಿ ಹಣಕಾಸಿನ ತೊಂದರೆ ಆಗಬಾರ್ದು, ಸುಖ ಸಂತೋಷ ನೆಮ್ಮದಿ ಅನ್ನೋದು ನೆಲೆಸಬೇಕು ಅಂತ ನೀವು ಇದನ್ನು ಅಂಗಡಿಲಿ ವ್ಯಾಪಾರ ಮಾಡೋ ಜಾಗದಲ್ಲೂ ಕೂಡ ಹಚ್ಬೋದು ಸ್ನೇಹಿತರೆ. ಮನೆಯಲ್ಲೂ ಕೂಡ ಹಚ್ಬೋದು, ಹಾಗೆಯೇ ವ್ಯಾಪಾರ ಮಾಡುವಂಥ ಜಾಗದಲ್ಲೂ ಕೂಡ ನೀವು ಈ ರೀತಿಯಾಗಿ ತುಳಸಿ ಕಡ್ಡಿ, ಅದರಲ್ಲೂ ಒಣಗಿದ ತುಳಸಿ ಕಡ್ಡಿಯ ದೀಪಾರಾಧನೆ ಮಾಡಿದ್ರೆ ಮಹಾಲಕ್ಷ್ಮಿ ಸಂತುಷ್ಟಳಾಗ್ತಾಳೆ. ನೀವು ಏನು ಕೇಳ್ಕೊಂಡ್ರೆ ತಕ್ಷಣ ಅಮ್ಮ ವರವನ್ನು ಕೊಡ್ತಾಳೆ. ಇನ್ನು ಒಣ ತುಳಸಿ ಕಡ್ಡಿಯನ್ನು ಬಳಸ್ಕೊಂಡು ನೀವು ಈ ರೀತಿಯಾಗಿ ದೀಪಾರಾಧನೆ ಮಾಡಿದ್ರೆ, ಮನೆಯಲ್ಲಿ ದೀಪವನ್ನು ಬೆಳಗಿದ್ರೆ ಲಕ್ಷ್ಮೀ ದೇವಿ ಹಾಗೆಯೇ ವಿಷ್ಣು ದೇವರು ನಿಮ್ಮ ಮನೆಯಲ್ಲಿ ನೆಲೆಸ್ತಾರೆ. ಈ ದೀಪವು ಸಂಪತ್ತು ಮತ್ತು ಸಮೃದ್ಧಿಯನ್ನು ಆಕರ್ಷಿಸುತ್ತೆ ಅಂತಲೇ ಹೇಳ್ಬೋದು. ಇನ್ನು ದೀಪ ಹಚ್ಚಿದಾದ್ಮೇಲೆ ದೀಪದಲ್ಲಿ ಯಾವೆಲ್ಲ ವಸ್ತುಗಳನ್ನು ಹಾಕಬೇಕು ಅನ್ನೋದಾದರೆ ಸ್ವಲ್ಪ ಅಕ್ಕಿಯನ್ನು ಹಾಕಬೇಕು. ನೀವು ಅನ್ನಕ್ಕೆ ಉಪಯೋಗಿಸ್ತೀರಲ್ಲ ಆ ಅಕ್ಕಿಯನ್ನು, ಸ್ವಲ್ಪ ಅಕ್ಕಿಯನ್ನು ಹಾಕಬೇಕಾಗತ್ತೆ. ಇನ್ನು ಅದ್ರ ಜೊತೆ ಅರಿಶಿಣ, ಯಾಕೆಂದರೆ ಮಂಗಳಕರ ಅರಿಶಿಣ, ಅರಿಶಿಣವನ್ನು ಮಂಗಳಕರ ಅಂತ ಕೂಡ ಅಂತಾರೆ. ಹಾಗಾಗಿ ಅರಿಶಿಣವನ್ನು ಹಾಕ್ತಾಯಿದ್ದೀನಿ. ಇಲ್ಲಿ ಸಿನಿಮಿನ್ ಪೌಡರ್, ಇದು ಕೂಡ ಮಹಾಲಕ್ಷ್ಮಿಗೆ ತುಂಬಾ ಪ್ರಿಯವಾದದ್ದು. ಅಂದರೆ ಚಕ್ಕೆ ಪುಡಿ, ಚಕ್ಕೆ ಪುಡಿ ಆದಷ್ಟು ನಿಮ್ಮ ಮನೆಯಲ್ಲೇ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ಚಕ್ಕೆ ಪುಡಿಯನ್ನು ಕೂಡ ಇಲ್ಲಿ ದೀಪದಲ್ಲಿ ಹಾಕ್ತಾಯಿದ್ದೀನಿ.
ಅದ್ರ ಜೊತೆ ನಾನು ಒಂದು ಏಲಕ್ಕಿಯನ್ನು ಹಾಕ್ತಾ ಇದ್ದೀನಿ. ಅಂತಂದರೆ ಚೆನ್ನಾಗಿ ಗ್ರೀನ್ ಕಲರ್ ಇರುವಂಥ ಒಂದೇ ಒಂದು ಏಲಕ್ಕಿಯನ್ನು ಹಾಕಬೇಕಾಗತ್ತೆ. ಅದ್ರ ಜೊತೆ 2 ಲವಂಗವನ್ನು ಕೂಡ ಹಾಕಬೇಕಾಗತ್ತೆ ಸ್ನೇಹಿತರೆ. ಈ ರೀತಿಯಾಗಿ ಇಷ್ಟೂ ವಸ್ತುಗಳು ಅಂದರೆ ದೀಪ ಹಚ್ಚಿದ ಮೇಲೆ ನೀವು ಮಹಾಲಕ್ಷ್ಮಿ ಮುಂದೆ ದೀಪ ಹಚ್ಚಿದ ಮೇಲೆ ನೀವು ಈ ವಸ್ತುಗಳನ್ನು ಕೈಯಲ್ಲಿ ಇಟ್ಕೊಂಡು, ಅಮ್ಮ ಮಹಾಲಕ್ಷ್ಮಿ ನಮ್ಮ ಮನೆಯಲ್ಲಿ ಶಾಶ್ವತವಾಗಿ ನಿಲ್ಲಿಸು, ನಮ್ಮ ಕಷ್ಟಗಳನ್ನೆಲ್ಲ ಬಗೆಹರಿಸು, ನಾವು ಮಾಡುವಂಥ ವ್ಯಾಪಾರ ಚೆನ್ನಾಗಾಗಬೇಕು, ನಾವು ಮಾಡುವಂಥ ಬಿಸ್ನೆಸ್ ಆಗ್ಬೋದು, ವ್ಯಾಪಾರ ಆಗ್ಬೋದು, ಶಿಕ್ಷಣ ಆಗ್ಬೋದು, ಅಥವಾ ನೀವು ಯಾವುದೇ ಒಂದು ಕೆಲಸ ಮಾಡ್ತಾಯಿದ್ರು ಆ ಕೆಲಸದಲ್ಲಿ ಉನ್ನತ ಸ್ಥಾನಕ್ಕೆ ಹೋಗಬೇಕು, ನಾನು ಮಾಡುವಂಥ ಕೆಲಸ ನನಗೆ ತುಂಬಾ ಒಳ್ಳೆಯ ಆದಾಯವನ್ನು ತಂದುಕೊಡ್ಬೇಕು, ಇನ್ನು ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿ ಅನ್ನೋದು ನೆಲೆಸಬೇಕು ಅಂತ ನೀವು ವಿಷ್ಣು ದೇವರನ್ನು ಹಾಗೇನೆ ಮಹಾವಿಷ್ಣು ಹಾಗೇನೆ ಮಹಾಲಕ್ಷ್ಮಿಯನ್ನು ನೀವು ನೆನೆದು ಈ ರೀತಿಯಾಗಿ ದೀಪಾರಾಧನೆನ ಮಾಡಬೇಕಾಗತ್ತೆ. ತುಂಬಾ ಒಳ್ಳೆಯದು. ಅದರಲ್ಲೂ ನಾವು ಶ್ರಾವಣ ಮಾಸದಲ್ಲಿ ಅಕಸ್ಮಾತ್ ಈ ವಾರ ನೀವು ಮಾಡೋಕ್ಕಾಗಲಿಲ್ಲ ಅಂದರೆ ಇನ್ನು ಮುಂದಿನ ವಾರನೂ ಕೂಡ ಸಿಗುತ್ತೆ. ಅಂದರೆ 5ನೇ ಶುಕ್ರವಾರ ಸಿಗುತ್ತೆ. 5ನೇ ವಾರ ಕೂಡ ಅಷ್ಟರಲ್ಲೇ ನೀವು ಎಲ್ಲೂ ನಿಮಗೆ ಒಣ ಕಡ್ಡಿ ಸಿಗಲಿಲ್ಲ ತುಳಸಿ ಕಡ್ಡಿ ಅನ್ನೋದಾದರೆ ಮುಂದಿನ ವಾರಷ್ಟರಲ್ಲಿ ಎಲ್ಲರೂ ತೊಗೊಂಬಂದು ನೀವು ಒಣ ಕಡ್ಡಿಯಿಂದ ಈ ರೀತಿಯಾಗಿ ದೀಪಾರಾಧನೆ ಮಾಡಬೇಕಾಗತ್ತೆ. ಅಕಸ್ಮಾತ್ ತುಳಸಿ ಕಡ್ಡಿನೇ ಸಿಗಲಿಲ್ಲ ಒಣಗಿರೋದು ಅನ್ನೋದಾದರೆ ದಾಳಂಬ್ರಿ ಕಡ್ಡಿಯಿಂದ ಕೂಡ ನೀವು ಈ ರೀತಿಯಾಗಿ ದೀಪಾರಾಧನೆನ ಮಾಡಬೇಕಾಗತ್ತೆ. ಇನ್ನು ಅಮ್ಮನಿಗೆ ತುಂಬಾ ಪ್ರಿಯವಾದ ಪ್ರಸಾದವನ್ನು ಕೂಡ ಇಡಬೇಕಾಗತ್ತೆ. ದಾಳಂಬ್ರಿ ಹಣ್ಣಾಗ್ಬೋದು, ಅಥವಾ ಪಾನಕ, ಕೋಸಂಬರಿ, ಅಥವಾ ಶಾವಿಗೆ ಪಾಯಸ ಆಗ್ಬೋದು. ಅಕ್ಕಿಯಿಂದ ಮಾಡಿದ ಪಾಯಸವನ್ನು ನೀವು ನೈವೇದ್ಯವಾಗಿ ಮಹಾಲಕ್ಷ್ಮಿಗೆ ಅರ್ಪಿಸಿ ಮಹಾಲಕ್ಷ್ಮಿಯನ್ನು ಬೇಡ್ಕೊಬೇಕಾಗತ್ತೆ. ಇನ್ನು ಈ ದಿನ ನೀವು ಮಹಾಲಕ್ಷ್ಮಿಯ ಶ್ರೀ ಸೂಕ್ತ ಆಗಲಿ, ಅಥವಾ ಮಹಾಲಕ್ಷ್ಮಿ ಅಷ್ಟೋತ್ತರ ಆಗಲಿ, ಅಥವಾ ಕನಕಧಾರ ಸ್ತೋತ್ರವನ್ನು ಹೇಳ್ಕೊಂಡು ನೀವು ದೀಪಾರಾಧನೆಯನ್ನು ಮಾಡಬೇಕಾಗತ್ತೆ. ಈಗ ದೀಪಾರಾಧನೆ ಮಾಡಿರ್ತೀರ ಅಂದರೆ ನೀವು ನಾಳೆ ಬೆಳಗ್ಗೆ ಆದರೂ ಪರವಾಗಿಲ್ಲ, ಅಥವಾ ನಾಳೆ ಸಂಜೆ ಗೋಧೂಳಿ ಸಮಯದಲ್ಲಾದರೂ ಪರವಾಗಿಲ್ಲ, ನೀವು ಈ ರೀತಿಯಾಗಿ ದೀಪಾರಾಧನೆ ಮಾಡಿರ್ತೀರ. ಇನ್ನು ಇದನ್ನು ಸಾಟರ್ಡೆ ಏನು ಮಾಡಬೇಕು ಅನ್ನೋದಾದರೆ, ಸಾಟರ್ಡೆ ಬೆಳಗ್ಗೆ ನೀವು ಸ್ನಾನ ಮಾಡಿ ಇನ್ನೇನು ದೀಪ ಹಚ್ಚಕ್ಕೆ ಹೋಗ್ತಿರಲ್ಲ, ಆ ಸಮಯದಲ್ಲಿ ಈ ದೀಪಾರಾಧನೆ ಮಾಡಿರ್ತೀರಲ್ಲ, ಇದರಲ್ಲಿರುವಂಥ ಲವಂಗ ಹಾಕ್ಬೋದು, ಹಾಗೆಯೇ ಏಲಕ್ಕಿ, ಹಾಗೆಯೇ ಅಲ್ಲಿ ಬತ್ತಿ ಇರುತ್ತಲ್ಲ ಬತ್ತಿ, ಮತ್ತು ಆ ಹೂವು ಎಲ್ಲವನ್ನು ನೀವು ಯಾವುದಾದ್ರೂ ಗಿಡಕ್ಕೆ ಹಾಕಬೇಕಾಗತ್ತೆ ಸ್ನೇಹಿತರೆ. ಯಾವುದೇ ಕಾರಣಕ್ಕೂ ನೀವು ತುಳಿಯೋ ಜಾಗದಲ್ಲಿ ಹಾಕಕ್ಕೆ ಹೋಗಬೇಡಿ. ತುಳಸಿ ಹಸಿರಿದ್ದಾಗ ಮಾತ್ರ ಅಲ್ಲ, ಅದು ಒಣಗಿದಾಗಲೂ ಬಹು ಉಪಕಾರಿ ಸಸ್ಯ ಕೂಡ ಆಗಿದೆ. ಈ ದೈವಿಕ ಸಸ್ಯದ ಶಕ್ತಿಯಿಂದ ನಾವು ನಮ್ಮ ಮನೆಯಲ್ಲಿ ಲಕ್ಷ್ಮೀದೇವಿ ನೆಲೆಸುವಂತೆ ಮಾಡ್ಬೋದು, ಸಂಪತ್ತು ಮತ್ತು ಸಮೃದ್ಧಿಯನ್ನು ಮನೆಗೆ ಆಕರ್ಷಿಸ್ಬೋದು ಅಂತಲೇ ಹೇಳ್ಬೋದು. ಹಾಗಾಗಿ ಯಾರೂ ಮಿಸ್ ಮಾಡಬೇಡಿ. ಅಕಸ್ಮಾತ್ ನಾಳೆ ಆಗಲಿಲ್ಲ ಅಂದರೆ ನೆಕ್ಸ್ಟ್ ವೀಕ್ ಆದರೂ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೇ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನನ್ನ ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. ಈ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮಿಸ್ ಮಾಡಬೇಡಿ. ಆದಷ್ಟು ಈ ಶುಕ್ರವಾರ ನೀವು ಎರಡೂ ವಾರ ಕೂಡ ಮಾಡ್ಕೊಬೋದು. ಅಂದರೆ ಈ ವಾರನೂ ಕೂಡ ನೀವು ತುಳಸಿ ಕಡ್ಡಿಯಿಂದ ದೀಪವನ್ನು ಹಚ್ಚೋದು, ಅಥವಾ ಮುಂದಿನ ವಾರನೂ ಕೂಡ ನೀವು ತುಳಸಿ ಕಡ್ಡಿಯಿಂದ ದೀಪವನ್ನು ಹಚ್ಬೋದು.
ಅಮಾವಾಸ್ಯೆ ಹುಣ್ಣಿಮೆ ದಿನಗಳಲ್ಲಿ ಕೂಡ ದೀಪವನ್ನು ಹಚ್ಬೋದು. ತುಳಸಿ ಗಿಡ ಒಣಗ್ತು ಅಂತ ಹಾಗೆ ಎಲ್ಲೂ ಬಿಸಾಕಕ್ಕೆ ಹೋಗಬೇಡಿ. ಅದನ್ನು ತೆಗೆದು ಈ ರೀತಿಯಾಗಿ ನೀವು ದೀಪಾರಾಧನೆ ಮಾಡ್ತಾ ಬನ್ನಿ. ನಿಮ್ಮ ಮನೆಯಲ್ಲಿ ಮಹಾಲಕ್ಷ್ಮಿ ನೆಲೆಸಿ ನಿಮ್ಮ ಸಂಪತ್ತು ಅನ್ನೋದು ವೃದ್ಧಿ ಆಗ್ತಾ ಹೋಗುತ್ತೆ. ಅದಕ್ಕೋಸ್ಕರ ಇನ್ನು ಮುಂದೆ ಆದರೂ ತುಳಸಿ ಗಿಡವನ್ನು ಬಿಸಾಕದೆ ಎಲ್ಲರೂ ಉಪಯೋಗಿಸ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. Thank.